ವೃಷಭ ರಾಶಿಯವರೇ, ಕಳೆದ ವರ್ಷ ಅಂದರೆ 2025 ನಿಮ್ಮ ಸಹನಾಶಕ್ತಿಯನ್ನು ಪರೀಕ್ಷಿಸುತ್ತಿತ್ತು ಎಂದು ನಿಮಗನಿಸುತ್ತಿದ್ದರೆ ನೀವು ಒಬ್ಬರೇ ಅಲ್ಲ. ಆದರೆ ಜನವರಿ 2026ರ ಗ್ರಹಗಳ ಸಂಚಾರವು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಲು ಸಿದ್ಧವಾಗಿದೆ. ಆದರೆ ಎಚ್ಚರದಿಂದಿರಿ, ಈ ತಿಂಗಳು ನೇರ ಮತ್ತು ಸರಳವಾಗಿಲ್ಲ. ಜ್ಯೋತಿಷ್ಯದ ಲೆಕ್ಕಾಚಾರಗಳು ಈ ತಿಂಗಳು ಸಂಪೂರ್ಣವಾಗಿ ವಿರುದ್ಧವಾದ ಎರಡು ಭಾಗಗಳಾಗಿ ವಿಂಗಡಿಸಲ್ಪಟ್ಟಿದೆ ಎಂದು ಸ್ಪಷ್ಟವಾಗಿ ತೋರಿಸುತ್ತಿವೆ. ಮೊದಲ ಭಾಗವೆಂದರೆ ಕಠಿಣ ಪರೀಕ್ಷೆ. ಇದು ಜನವರಿ 1ರಿಂದ 13ರವರೆಗೆ ಇರುತ್ತದೆ. ಇಲ್ಲಿ ನಿಮ್ಮ ತಾಳ್ಮೆಯ ಪರೀಕ್ಷೆಯಾಗುತ್ತದೆ. ಮತ್ತು ಎರಡನೇ ಭಾಗವೆಂದರೆ ಮಹಾ ಬಹುಮಾನ. ಇದು ಜನವರಿ 14ರಿಂದ ಪ್ರಾರಂಭವಾಗುತ್ತದೆ. ಅಲ್ಲಿ ಕಳೆದ ದಶಕಗಳಲ್ಲೇ ಅತ್ಯಂತ ಅಪರೂಪದ ರಾಜಯೋಗವು ನಿಮ್ಮ ಪರವಾಗಿ ರೂಪುಗೊಳ್ಳಲಿದೆ. ಈ ವಿಡಿಯೋದಲ್ಲಿ ನಾವು ಕೇವಲ ಭವಿಷ್ಯವಾಣಿಯನ್ನು ಕೇಳುವುದಿಲ್ಲ. ಬದಲಿಗೆ ಜನವರಿ 16ನೇ ದಿನದಂದು ರೂಪುಗೊಳ್ಳುತ್ತಿರುವ ಉಚ್ಚ ಮಂಗಳನ ಶಕ್ತಿಯನ್ನು ಬಳಸಿಕೊಂಡು ನಿಮ್ಮ ವೃತ್ತಿಜೀವನ ಮತ್ತು ಅದೃಷ್ಟವನ್ನು ಹೊಸ ಎತ್ತರಕ್ಕೆ ಹೇಗೆ ಕೊಂಡೊಯ್ಯಬಹುದು ಎಂಬ ಕಾರ್ಯತಂತ್ರದ ಬಗ್ಗೆಯೂ ಚರ್ಚಿಸುತ್ತೇವೆ. ಈ ವಿಡಿಯೋ ಸಾಮಾನ್ಯ ರಾಶಿಫಲವಲ್ಲ, ಬದಲಿಗೆ ಮುಂಬರುವ 30 ದಿನಗಳ ನಿಮ್ಮ ಯಶಸ್ಸಿನ ಕಾರ್ಯಯೋಜನೆ, ಆಕ್ಷನ್ ಪ್ಲಾನ್ ಆಗಿದೆ. ಹಾಗಾದರೆ ಬನ್ನಿ, ಬ್ರಹ್ಮಾಂಡದ ಈ ಗಣಿತವನ್ನು ವಿವರವಾಗಿ ಅರ್ಥಮಾಡಿಕೊಳ್ಳೋಣ. ಭವಿಷ್ಯವಾಣಿಯನ್ನು ಅರ್ಥಮಾಡಿಕೊಳ್ಳಲು ನಾವು ಗ್ರಹಗಳ ಪ್ರಸ್ತುತ ಸ್ಥಿತಿಯನ್ನು ಅರ್ಥಮಾಡಿಕೊಳ್ಳಬೇಕು. ಈ ತಿಂಗಳ ಮುಖ್ಯ ಶೀರ್ಷಿಕೆ: ಅಷ್ಟಮ ಭಾವದಿಂದ ನವಮ ಭಾವಕ್ಕೆ ಪರಿವರ್ತನೆ. ಜನವರಿ 1ನೆಯ ದಿನ 2026ರ ಕುಂಡಲಿಯನ್ನು ನೋಡಿದರೆ ನಿಮ್ಮ ಎಂಟನೇ ಮನೆಯಲ್ಲಿ, ಅಂದರೆ ಬದಲಾವಣೆ, ಅಡೆತಡೆಗಳು ಮತ್ತು ಹಠಾತ್ ಘಟನೆಗಳ ಮನೆಯಲ್ಲಿ ಗ್ರಹಗಳ ದೊಡ್ಡ ಸಮೂಹವೇ ಸೇರಿದೆ. ಇಲ್ಲಿ ನಿಮ್ಮ ಲಗ್ನಾಧಿಪತಿ, ಅಂದರೆ ರಾಶಿಯ ಒಡೆಯ ಶುಕ್ರನು ಸೂರ್ಯ, ಮಂಗಳ ಮತ್ತು ಬುಧನೊಂದಿಗೆ ಯುತಿ, ಸಂಯೋಗ ಮಾಡುತ್ತಿದ್ದಾನೆ. ರಾಶಿಯ ಒಡೆಯನೇ ಸ್ವತಃ ಎಂಟನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳನಂತಹ ಉಗ್ರ ಗ್ರಹಗಳೊಂದಿಗೆ ಸಿಕ್ಕಿಹಾಕಿಕೊಂಡಾಗ ಅದರ ಪ್ರಭಾವ ಸ್ಪಷ್ಟವಾಗಿರುತ್ತದೆ. ತಿಂಗಳ ಆರಂಭದಲ್ಲಿ ನೀವು ಮಾನಸಿಕ ಒತ್ತಡವನ್ನು ಅನುಭವಿಸುವಿರಿ. ಪರಿಸ್ಥಿತಿಗಳು ನಿಮ್ಮ ನಿಯಂತ್ರಣದಿಂದ ಹೊರಹೋಗುತ್ತಿವೆ ಎಂದು ನಿಮಗೆ ಅನ್ನಿಸಬಹುದು. ಈ ಸಮಯದಲ್ಲಿಯೇ ನೀವು ನಿಮ್ಮ ಭರವಸೆ ಮತ್ತು ನಂಬಿಕೆಯನ್ನು ನಾವು ಆರಂಭದಲ್ಲಿ ಹೇಳಿದಂತೆ ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳಬೇಕಾಗುತ್ತದೆ. ಆದರೆ ಕಥೆ ಬದಲಾಗುವ ತಿರುವು ಇಲ್ಲೇ ಇದೆ. ಜನವರಿ 13ರ ನಂತರ ಸಮಯದ ಚಕ್ರ ತಿರುಗುತ್ತದೆ. ಈ ಎಲ್ಲಾ ಗ್ರಹಗಳು ಒಂದೊಂದಾಗಿ ಕತ್ತಲೆಯಿಂದ ಹೊರಬಂದು ನಿಮ್ಮ ಒಂಬತ್ತನೇ ಮನೆ, ಅಂದರೆ ಭಾಗ್ಯಸ್ಥಾನವನ್ನು ಪ್ರವೇಶಿಸುತ್ತವೆ.
ಜನವರಿ 13ರಂದು ಮಕರ ರಾಶಿಗೆ ಶುಕ್ರನ ಪ್ರವೇಶ.
ಇದು ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯದಲ್ಲಿ ಸುಧಾರಣೆಯ ಸಂಕೇತವಾಗಿದೆ. ಜನವರಿ 14ರಂದು ಮಕರ ಸಂಕ್ರಾಂತಿಯಂದು ಸೂರ್ಯನು ಭಾಗ್ಯಭಾವಕ್ಕೆ ಬರುವುದು. ಇದು ನಿಮ್ಮ ಆತ್ಮ ಮತ್ತು ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸುತ್ತದೆ. ತಂದೆಯ ಸಹಕಾರ ದೊರೆಯಲಿದೆ. ಮತ್ತು ನಂತರ ಜನವರಿ 16ನೇ ದಿನ ಅತ್ಯಂತ ಪ್ರಮುಖ ಘಟನೆ ನಡೆಯಲಿದೆ. ಮಂಗಳನು ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ನೆನಪಿಡಿ, ಮಕರ ರಾಶಿಯಲ್ಲಿ ಮಂಗಳನು ಉಚ್ಚ ಸ್ಥಿತಿಯಲ್ಲಿರುತ್ತಾನೆ. ಉಚ್ಚ ಸ್ಥಿತಿಯ ಮಂಗಳನು ನಿಮ್ಮ ಭಾಗ್ಯಸ್ಥಾನದಲ್ಲಿ ಕುಳಿತಾಗ ಅವನು ಕೇವಲ ಅದೃಷ್ಟವನ್ನು ತರುವುದಿಲ್ಲ, ಅವನು ಪರಾಕ್ರಮ ಮತ್ತು ಅಧಿಕಾರವನ್ನು ತರುತ್ತಾನೆ. ಜನವರಿ 17ರಂದು ಬುಧನು ಅಲ್ಲಿಗೆ ತಲುಪಿದ ತಕ್ಷಣ ನಿಮ್ಮ ಬುದ್ಧಿ ಮತ್ತು ಅದೃಷ್ಟದ ಅಪರೂಪದ ಸಂಯೋಜನೆ ಉಂಟಾಗುತ್ತದೆ. ಅಂದರೆ ತಿಂಗಳ ದ್ವಾದಶಿ ಆಗುತ್ತದೆ. ಅಂದರೆ ತಿಂಗಳ ದ್ವಿತೀಯಾರ್ಧವು ನೀವು 2025ರಿಂದ ಕಾಯುತ್ತಿರುವ ಫಲಿತಾಂಶಗಳನ್ನು ನಿಮಗೆ ನೀಡುತ್ತದೆ. ಇದರ ಜೊತೆಗೆ ತಮ್ಮ ಸ್ಥಾನದಲ್ಲಿ ಸ್ಥಿರವಾಗಿರುವ ಗ್ರಹಗಳು ನಿಮಗೆ ರಕ್ಷಾ ಕವಚದಂತೆ ಕೆಲಸ ಮಾಡುತ್ತಿವೆ.
ದೇವಗುರು ಗುರುವು ನಿಮ್ಮ ಧನಭಾವದಲ್ಲಿ ವಕ್ರಿಯಾಗಿದ್ದರೂ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ನಿಭಾಯಿಸುತ್ತಿದ್ದಾರೆ. ರಾಹು ದಶಮ ಭಾವ ಅಂದರೆ ಕರ್ಮಭಾವದಲ್ಲಿ ನಿಮ್ಮನ್ನು ಮಹತ್ವಾಕಾಂಕ್ಷಿಯನ್ನಾಗಿ ಮಾಡುತ್ತಿದ್ದಾರೆ. ಇದು ವೃತ್ತಿಜೀವನಕ್ಕೆ ಉತ್ತಮವಾಗಿದೆ. ಮತ್ತು ಶನಿ ದೇವರು ಲಾಭಭಾವದಲ್ಲಿ ಕುಳಿತು ನಿಮ್ಮ ಶ್ರಮ ವ್ಯರ್ಥವಾಗದಂತೆ ನೋಡಿಕೊಳ್ಳುತ್ತಿದ್ದಾರೆ.
ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವೃಷಭ ರಾಶಿಯವರಿಗೆ ಜನವರಿಯ ಮೂಲಮಂತ್ರ ಸಂಘರ್ಷದಿಂದ ಸಿದ್ಧಿಯ ಕಡೆಗೆ. ಮೊದಲ 2 ವಾರಗಳು ನಿಮ್ಮ ಶಕ್ತಿಯನ್ನು ಉಳಿಸಿಕೊಳ್ಳಿ, ಶಾಂತವಾಗಿರಿ ಮತ್ತು ಜನವರಿ 14ನೆಯ ದಿನದ ನಂತರ ನಿಮ್ಮ ಸಂಪೂರ್ಣ ಶಕ್ತಿಯುತಿಯೊಂದಿಗೆ ನಿಮ್ಮ ಗುರಿಗಳ ಮೇಲೆ ಆಕ್ರಮಣ ಮಾಡಿ, ಏಕೆಂದರೆ ಆ ಸಮಯದಲ್ಲಿ ಬ್ರಹ್ಮಾಂಡವು ಸಂಪೂರ್ಣವಾಗಿ ನಿಮ್ಮ ಜೊತೆಗಿರುತ್ತದೆ. ಈಗ ಈ ಗೋಚಾರವು ನಿಮ್ಮ ವೃತ್ತಿ, ಆರೋಗ್ಯ ಮತ್ತು ಕೌಟುಂಬಿಕ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ವಿವರವಾಗಿ ಅರ್ಥಮಾಡಿಕೊಳ್ಳೋಣ. ಆರೋಗ್ಯ ಮತ್ತು ವ್ಯಕ್ತಿತ್ವ. ಈಗ ನಾವು ನಿಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು ಒಂದೊಂದಾಗಿ ಡಿಕೋಡ್ ಮಾಡೋಣ. ಮೊದಲನೆಯದಾಗಿ ಮತ್ತು ಅತ್ಯಂತ ಮುಖ್ಯವಾಗಿ ನಿಮ್ಮ ಆರೋಗ್ಯ ಮತ್ತು ನಿಮ್ಮ ವ್ಯಕ್ತಿತ್ವ. ಸ್ನೇಹಿತರೆ, ಜನವರಿಯ ಮೊದಲ 13 ದಿನಗಳು, ನಾನು ನಿಮ್ಮನ್ನು ಭಯಪಡಿಸಲು ಬಯಸುವುದಿಲ್ಲ, ಆದರೆ ಎಚ್ಚರಿಸುವುದು ನನ್ನ ಧರ್ಮ. ಜನವರಿ 1ರಿಂದ 13ರವರೆಗೆ ನಿಮ್ಮ ರಾಶಿಯ ಒಡೆಯ ಶುಕ್ರ 8ನೇ ಮನೆಯಲ್ಲಿ ಕುಳಿತಿದ್ದಾನೆ ಮತ್ತು ಅವನು ಒಬ್ಬಂಟಿಯಾಗಿಲ್ಲ, ಅಲ್ಲಿ ಸೂರ್ಯ ಮತ್ತು ಮಂಗಳ ಕೂಡ ಇದ್ದಾರೆ. ಈ ತ್ರಿಗ್ರಹ ಯುತಿ ನಿಮ್ಮ ಆರೋಗ್ಯಕ್ಕೆ ಒಂದು ರೆಡ್ ಅಲರ್ಟ್ ಆಗಿದೆ. ನಿಮಗೆ ಏನನ್ಸುತ್ತದೆ? ದೈಹಿಕವಾಗಿ ನಿಮಗೆ ಆಯಾಸವಾಗಬಹುದು. ನಿಮ್ಮ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಕಡಿಮೆ ಇರುತ್ತದೆ.
ಬದಲಾಗುತ್ತಿರುವ ಹವಾಮಾನದ ಪರಿಣಾಮ ನಿಮ್ಮ ಮೇಲೆ ಮೊದಲು ಆಗುತ್ತದೆ. ವಿಶೇಷವಾಗಿ 8ನೇ ಮನೆ ಗುಪ್ತಾಂಗಗಳು ಮತ್ತು ಹೊಟ್ಟೆಯ ಕೆಳಭಾಗಕ್ಕೆ ಸಂಬಂಧಿಸಿದೆ. ಆದ್ದರಿಂದ ಅದಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಅಥವಾ ಪೈಲ್ಸ್ ಅಥವಾ ಮೂತ್ರದ ಸೋಂಕಿನಂತಹ ಸಮಸ್ಯೆಗಳು ಉಂಟಾಗಬಹುದು. ಮಾನಸಿಕವಾಗಿ 8ನೇ ಮನೆ ಭಯದ ಮನೆಯಾಗಿದೆ. ನಿಮಗೆ ವಿಚಿತ್ರವಾದ ಅಜ್ಞಾತ ಭಯ ಕಾಡುತ್ತದೆ. ಏನೋ ಕೆಟ್ಟದ್ದು ನಡೆಯಲಿದೆ, ನನ್ನ ಕೆಲಸ ಆಗುತ್ತಾ, ಇಂತಹ ಚಿಂತೆಗಳು ನಿಮ್ಮನ್ನು ರಾತ್ರಿ ನಿದ್ರೆ ಮಾಡದಂತೆ ತಡೆಯುತ್ತವೆ. ಆದರೆ ಇಲ್ಲಿ ಒಂದು ಒಳ್ಳೆಯ ಸುದ್ದಿಯೂ ಇದೆ. ಏಕೆಂದರೆ ಶನಿದೇವರು ನಿಮ್ಮ 11ನೇ ಮನೆಯಲ್ಲಿ ಕುಳಿತು ನಿಮ್ಮ ಲಗ್ನದ ಮೇಲೆ ತಮ್ಮ ಮೂರನೇ ದೃಷ್ಟಿಯನ್ನು ಬೀರುತ್ತಿದ್ದಾರೆ. ಶನಿಯು ನಿಧಾನವಾದ ಗ್ರಹ ಮತ್ತು ಅವನು ಲಗ್ನವನ್ನು ನೋಡುತ್ತಿದ್ದಾನೆ. ಇದರರ್ಥ ಅವನು ಯಾವುದೇ ಕಾಯಿಲೆಯನ್ನು ಮಾರಣಾಂತಿಕವಾಗಲು ಬಿಡುವುದಿಲ್ಲ, ಆದರೆ ಅವನು ಕಾಯಿಲೆಯನ್ನು ದೀರ್ಘಕಾಲ ಎಳೆಯಬಹುದು. ನಿಮಗೆ ಯಾವುದಾದರೂ ಹಳೆಯ ಕಾಯಿಲೆ ಇದ್ದರೆ ಅದು ಮತ್ತೆ ಮರುಕಳಿಸಬಹುದು. 13ನೇ ತಾರೀಖಿನವರೆಗೆ ನೀವು ಎರಡು ಕೆಲಸಗಳನ್ನು ಮಾಡಬಾರದು. ಮೊದಲನೆಯದು, ಅಜಾಗರೂಕತೆಯ ಚಾಲನೆ, ರ್ಯಾಶ್ ಡ್ರೈವಿಂಗ್ ಮಾಡಬೇಡಿ.
ಎಂಟನೇದು, ಸಕ್ರಿಯವಾಗಿರುವುದು ಅಪಘಾತದ ಯೋಗವನ್ನು ಉಂಟುಮಾಡುತ್ತದೆ. ಎರಡನೆಯದು, ವೈದ್ಯರು ಯಾವುದಾದರೂ ಶಸ್ತ್ರಚಿಕಿತ್ಸೆಯನ್ನು ಸೂಚಿಸಿದರೆ ಮತ್ತು ಅದು ತುರ್ತು ಅಲ್ಲದಿದ್ದರೆ ಅದನ್ನು ಜನವರಿ 15ರ ನಂತರಕ್ಕೆ ಮುಂದೂಡಿ. ಆದರೆ ಜನವರಿ 13ರಂದು ಶುಕ್ರನು ಮಕರ ರಾಶಿಗೆ, ಅಂದರೆ 9ನೇ ಮನೆಗೆ ಹೋದ ತಕ್ಷಣ ನೀವು ಒಂದು ಪವಾಡವನ್ನು ಅನುಭವಿಸುವಿರಿ. ಯಾರೋ ಸ್ವಿಚ್ ಒತ್ತಿ ಕತ್ತಲ ಕೋಣೆಯಲ್ಲಿ ಲೈಟ್ ಹಾಕಿದಂತೆ ಭಾಸವಾಗುತ್ತದೆ. ಮತ್ತು ಜನವರಿ 16ನೇ ದಿನ ಮಂಗಳನು ಉಚ್ಚತನಾದಾಗ
ಓಹೋ, ಎಂತಹ ಅದ್ಭುತ ಶಕ್ತಿ ನಿಮ್ಮೊಳಗೆ ಬರುತ್ತದೆ. ಉಚ್ಚ ಮಂಗಳ ನಿಮ್ಮನ್ನು ಒಬ್ಬ ಯೋಧನನ್ನಾಗಿ ಮಾಡುತ್ತಾನೆ. ನಿಮ್ಮ ಚೇತರಿಕೆಯ ವೇಗವನ್ನು ನೋಡಿ ವೈದ್ಯರು ಆಶ್ಚರ್ಯಚಕಿತರಾಗುತ್ತಾರೆ. ನಿಮ್ಮ ಮುಖದಲ್ಲಿ ಒಂದು ವಿಶೇಷ ತೇಜಸ್ಸು ಬರುತ್ತದೆ. ನಿಮ್ಮ ಆತ್ಮವಿಶ್ವಾಸ ಏಳನೇ ಆಕಾಶದಲ್ಲಿರುತ್ತದೆ. ಆದ್ದರಿಂದ ಮಂತ್ರ ಸ್ಪಷ್ಟವಾಗಿದೆ. ಮೊದಲಾರ್ಧದಲ್ಲಿ ಎಚ್ಚರದಿಂದಿರಿ, ದ್ವಿತೀಯಾರ್ಧದಲ್ಲಿ ಗೆಲ್ಲಿರಿ. ವೃತ್ತಿಜೀವನ. ಈಗ ನಿಮ್ಮ ವೃತ್ತಿಜೀವನದ ಬಗ್ಗೆ ಮಾತನಾಡೋಣ. ನೀವು ನಿಮ್ಮ ಜೀವದ ರಾಶಿಯವರೇ, ನೀವು ನಿಮ್ಮ ಕೆಲಸದ ಬಗ್ಗೆ ಚಿಂತಿತರಾಗಿದ್ದರೆ ನನ್ನ ಬಳಿ ನಿಮಗೆ ತುಂಬಾ ಒಳ್ಳೆಯ ಸುದ್ದಿಗಳಿವೆ. ಮೊದಲನೆಯದಾಗಿ ರಾಹುವನ್ನು ನೋಡಿ. ರಾಹು ನಿಮ್ಮ 10ನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಕುಳಿತಿದ್ದಾರೆ. ಜ್ಯೋತಿಷ್ಯದ ಒಂದು ಸುವರ್ಣ ನಿಯಮವಿದೆ. 10ನೇ ಮನೆಯ ರಾಹು ಜಗತ್ತನ್ನೇ ಪಾದಗಳಿಗೆ ನಮಿಸುವಂತೆ ಮಾಡುತ್ತಾನೆ.
ರಾಹು ಹಾರ್ಡ್ ವರ್ಕ್ ಅಲ್ಲ, ರಾಹು ಸ್ಮಾರ್ಟ್ ವರ್ಕ್. ರಾಹು ಜುಗಾಡ್, ರಾಹು ತಂತ್ರಜ್ಞಾನ. ನೀವು IT, artificial intelligence, social media, editing ಅಥವಾ ರಾಜಕೀಯದಲ್ಲಿದ್ದರೆ ಈ ತಿಂಗಳು ನಿಮಗೆ ಗೇಮ್ ಚೇಂಜರ್ ಆಗಿದೆ. ರಾಹು ನಿಮಗೆ ಅಂತಹ ಬುದ್ಧಿವಂತಿಕೆಯನ್ನು ನೀಡುತ್ತಾನೆ, ನೀವು ನಿಮ್ಮ ವಿರೋಧಿಗಳನ್ನ ನಿಮ್ಮ ಮಾತುಗಳಿಂದಲೇ ಸೋಲಿಸುವಿರಿ. ಆಫೀಸ್ನಲ್ಲಿ ರಾಜಕೀಯ ನಡೆಯುತ್ತಿದ್ದರೆ ನೀವು ಅದರ ಬಲಿಪಶುವಾಗುವುದಿಲ್ಲ. ಬದಲಿಗೆ ನೀವು ಆ ರಾಜಕೀಯದ ಮಾಸ್ಟರ್ ಆಗಿ ಹೊರಹೊಮ್ಮುವಿರಿ. ಇನ್ನೊಂದೆಡೆ ಶನಿ ದೇವರು 11ನೇ ಮನೆ ಅಂದರೆ ಲಾಭಭಾವದಲ್ಲಿ ಕುಳಿತಿದ್ದಾರೆ. 11ನೇ ಮನೆಯಲ್ಲಿ ಕುಳಿತ ಯಾವುದೇ ಗ್ರಹ ಒಳ್ಳೆಯ ಫಲವನ್ನೇ ನೀಡುತ್ತದೆ ಮತ್ತು ಶನಿ ಅಲ್ಲಿನ ಕಾರಕ ಗ್ರಹ. ಇದರರ್ಥ ಬಡ್ತಿ ಮತ್ತು ವೇತನ ಹೆಚ್ಚಳ ಯೋಗ ಪ್ರಬಲವಾಗಿದೆ. ನಿಮ್ಮ ಶ್ರಮದ ಫಲ ನಿಮಗೆ ಖಂಡಿತವಾಗಿಯೂ ಸಿಗುತ್ತದೆ. ಆದರೆ ಒಂದು ಸಮಸ್ಯೆ ಇದೆ. ಶನಿಯ ದೃಷ್ಟಿ ನಿಮ್ಮ ಲಗ್ನದ ಮೇಲಿದೆ ಮತ್ತು ಶನಿಯ ಗುಣ ನಿಧಾನಗತಿ. ಜನವರಿ ತಿಂಗಳಲ್ಲಿ ನೀವು ಒಂದು ಅಭ್ಯಾಸದ ವಿರುದ್ಧ ಹೋರಾಡಬೇಕಾಗುತ್ತದೆ: ಸೋಮಾರಿತನ. ನೀವು ಬೆಳಿಗ್ಗೆ ಎದ್ದು ಯೋಚಿಸುತ್ತೀರಿ, ಅರೆ, ಈ ಇಮೇಲ್ ಸಂಜೆ ಕಳುಹಿಸಿದ್ರಾಯ್ತು, ಈ ಮೀಟಿಂಗ್ ನಾಳೆ ಮಾಡೋಣ.
ಸ್ನೇಹಿತರೆ, ಇದೇ ನೀವು ಮಾಡಬಾರ್ದ ತಪ್ಪು. ಶನಿ ನೋಡುತ್ತಿದ್ದಾನೆ. ನೀವು ಕೆಲಸವನ್ನು ಮುಂದೂಡಿದರೆ ಕೈಗೆ ಬಂದ ಬಡ್ತಿ ಜಾರಿ ಹೋಗಬಹುದು. ನಿಯಮ ಮಾಡಿಕೊಳ್ಳಿ: Do it today, not tomorrow. ಇಂದಿನ ಕೆಲಸ ಇಂದೇ ಮಾಡಿ. ವ್ಯಾಪಾರಸ್ಥರಿಗೆ ಜನವರಿ 16ರವರೆಗಿನ ಸಮಯ ಯೋಜನೆ, ಪ್ಲಾನಿಂಗ್ ಮಾಡುವುದಾಗಿದೆ. ಯಾವುದೇ ಹೊಸ ಉತ್ಪನ್ನವನ್ನು ಬಿಡುಗಡೆ ಮಾಡಬೇಡಿ. ಆದರೆ ಜನವರಿ 16ರ ನಂತರ ಮಂಗಳನು ಉಚ್ಚನಾದಾಗ ನಿಮ್ಮ ವ್ಯವಹಾರದಲ್ಲಿ ಹೊಸ ವೇಗ ಬಂದಿರುವುದನ್ನು ನೀವು ನೋಡುತ್ತೀರಿ. ಮಂಗಳನು ಒಂಬತ್ತನೇ ಮನೆಯಿಂದ ನಿಮ್ಮ ಪರಾಕ್ರಮ ಭಾವವನ್ನು ನೋಡುತ್ತಾನೆ. ನೀವು ರಿಸ್ಕ್ ತೆಗೆದುಕೊಳ್ಳುತ್ತೀರಿ ಮತ್ತು ಆ ರಿಸ್ಕ್ ಸರಿಯೆಂದು ಸಾಬೀತಾಗುತ್ತದೆ. ವಿಶೇಷವಾಗಿ ನೀವು ಆಮದು ರಫ್ತು ಕೆಲಸ ಮಾಡುತ್ತಿದ್ದರೆ ಅಥವಾ ವಿದೇಶಿ ಕಂಪನಿಗಳೊಂದಿಗೆ ವ್ಯವಹಾರ ನಡೆಸುತ್ತಿದ್ದರೆ, ಜನವರಿ 17ರಂದು ಬುಧನು ಒಂಬತ್ತನೇ ಮನೆಗೆ ಬಂದ ತಕ್ಷಣ ಸಿಕ್ಕಿಹಾಕಿಕೊಂಡಿದ್ದ ಡೀಲ್ಗಳು ಫೈನಲ್ ಆಗುತ್ತವೆ. ಆದ್ದರಿಂದ
ವೃತ್ತಿ ಜೀವನದ ಸಾರಾಂಶ ಇಷ್ಟೇ. ರಾಹುವಿನ ಬುದ್ಧಿಯನ್ನು ಬಳಸಿ, ಆದರೆ ಶನಿಯಂತೆ ಶ್ರಮ ಹಾಕಿ. ಯಶಸ್ಸು ನಿಮ್ಮ ಬೆನ್ನ ಹಿಂದೆ ಓಡುತ್ತದೆ. ಹಣಟಿ ಬರುತ್ತದೆ. ಹಣಕಾಸು, ಹಣ, ಸಂಪತ್ತು, ಲಕ್ಷ್ಮಿ. ಜನವರಿ 2026 ನಿಮ್ಮ ಜೇಬಿಗೆ ಹೇಗಿರಲಿದೆ? ಇಲ್ಲಿ ಪರಿಸ್ಥಿತಿ ಸ್ವಲ್ಪ ಮಿಶ್ರವಾಗಿದೆ, ಆದರೆ ಅಂತಿಮವಾಗಿ ಸಕಾರಾತ್ಮಕವಾಗಿದೆ.
ನಿಮ್ಮ ಎರಡನೇ ಮನೆ ಅಂದರೆ ಧನಭಾವದಲ್ಲಿ ದೇವಗುರು ಗುರು ಕುಳಿತಿದ್ದಾರೆ. ಇದು ಬಹಳ ಶುಭ ಸ್ಥಿತಿ. ಆದರೆ ಅವರು ವಕ್ರಿಯಾಗಿದ್ದಾರೆ. ವಕ್ರಿಗ್ರಹದ ಸ್ವಭಾವ ಸ್ವಲ್ಪ ವಿಚಿತ್ರವಾಗಿರುತ್ತದೆ. ಇದರರ್ಥ ಹಣದ ಹರಿವು ನಿಂತು ನಿಂತು ಬರುತ್ತದೆ. ಹಣ ಬರುತ್ತದೆ, ಆದರೆ ಬಹುಶಃ ಬರಬೇಕಾದ ದಿನಾಂಕಕ್ಕಿಂತ 4 ದಿನ ತಡವಾಗಿ ಬರುತ್ತದೆ. ಕ್ಲೈಂಟ್ ಚೆಕ್ ಕಳುಹಿಸಿದ್ದೇನೆ ಎಂದು ಹೇಳುತ್ತಾರೆ, ಆದರೆ ಚೆಕ್ ತಲುಪಲು ಒಂದು ವಾರ ಹಿಡಿಯಬಹುದು. ಆದ್ದರಿಂದ ನಿಮ್ಮ ಆರ್ಥಿಕ ಯೋಜನೆಯಲ್ಲಿ ಸ್ವಲ್ಪ ಬಫರ್ ಇಟ್ಟುಕೊಳ್ಳಿ. ತಿಂಗಳ ಮೊದಲ ಭಾಗದಲ್ಲಿ ಎಂಟನೇ ಮನೆ ತುಂಬಾ ಸಕ್ರಿಯವಾಗಿರುವುದರಿಂದ ಮತ್ತು ಅಲ್ಲಿ ವಿಪರೀತ ರಾಜಯೋಗ ಉಂಟಾಗುತ್ತಿರುವುದರಿಂದ ಇದು ಅನಿರೀಕ್ಷಿತ ಧನಲಾಭದ ಸಂಕೇತವಾಗಿದೆ. ಈ ಹಣ ಕಷ್ಟಪಟ್ಟು ದುಡಿದಿದ್ದಲ್ಲ. ಈ ಹಣವು ಯಾವುದಾದರೂ ಹಳೆಯ ಇನ್ಶೂರೆನ್ಸ್ ಪಾಲಿಸಿ ಮೆಚ್ಯೂರ್ ಆಗುವುದು, ಇದು ವೈಲಿಗೆ ಸಂಬಂಧಿಸಿದ ವಿಷಯ ಇತ್ಯರ್ಥವಾಗುವುದು ಅಥವಾ ಸಿಕ್ಕಿಹಾಕಿಕೊಂಡಿದ್ದ ಟ್ಯಾಕ್ಸ್ ರೀಫಂಡ್ ವಾಪಸ್ ಬರುವುದಾಗಿರಬಹುದು. ಲಾಟರಿ ಅಥವಾ ಬೆಟ್ಟಿಂಗ್ನಲ್ಲಿಯೂ ಕೆಲವರಿಗೆ ಲಾಭವಾಗಬಹುದು. ಆದರೆ ರಾಹು 10ನೇ ಮನೆಯಲ್ಲಿರುವುದರಿಂದ ದುರಾಸೆಯಿಂದ ದೂರವಿರಿ.
ಆದರೆ ಅತ್ಯಂತ ದೊಡ್ಡ ವಿಷಯವೆಂದರೆ, ನಾನು ಆರಂಭದಲ್ಲಿ ಹೇಳಿದಂತೆ 66 ವರ್ಷಗಳ ನಂತರ ರೂಪುಗೊಳ್ಳುತ್ತಿರುವ ಯೋಗ. ಜನವರಿ 16ನೇ ದಿನದ ನಂತರ ಸೂರ್ಯ ಉಚ್ಚ ಮಂಗಳ ಮತ್ತು ಶುಕ್ರ ಒಂಬತ್ತನೇ ಮನೆಯಲ್ಲಿ ಒಟ್ಟಿಗೆ ಸೇರಿದಾಗ ಮತ್ತು ಗುರುವಿನ ದೃಷ್ಟಿ ಅವರ ಮೇಲೆ ಬಿದ್ದಾಗ, ಸ್ನೇಹಿತರೆ, ಇದು ವಾಹನ ಅಥವಾ ಮನೆ ಖರೀದಿಸಲು ಅತ್ಯಂತ ಪ್ರಬಲವಾದ ಯೋಗವಾಗಿದೆ. ನೀವು ವರ್ಷಗಳಿಂದ ನನ್ನ ಸ್ವಂತ ಗಾಡಿ ಯಾವಾಗ ಬರುತ್ತದೆ ಅಥವಾ ನನ್ನ ಸ್ವಂತ ಫ್ಲಾಟ್ ಯಾವಾಗ ಬುಕ್ ಮಾಡುತ್ತೇನೆ ಎಂದು ಯೋಚಿಸುತ್ತಿದ್ದರೆ, ಜನವರಿ 16ರಿಂದ ಜನವರಿ 31ರ ನಡುವಿನ ಸಮಯವು ಈ ಕನಸನ್ನು ನನಸು ಮಾಡುವ ಸಮಯವಾಗಿದೆ. ಇದರಲ್ಲಿ ನಿಮ್ಮ ತಂದೆಯ ಸಹಕಾರ ಅಥವಾ ಅವರ ಹೆಸರಿನ ಬಳಕೆ ತುಂಬಾ ಅದೃಷ್ಟವನ್ನು ತರುತ್ತದೆ. ಆದ್ದರಿಂದ ಹಣಕಾಸಿಗೆ ನಗದು ಹರಿವು ನಿಧಾನವಾಗಿರುತ್ತದೆ, ಆದರೆ ಆಸ್ತಿ ಖಂಡಿತವಾಗಿಯೂ ನಿರ್ಮಾಣವಾಗುತ್ತದೆ.
ಪ್ರೀತಿ ಮತ್ತು ಸಂಬಂಧಗಳು. ಈಗ ಹೃದಯದ ವಿಷಯಗಳಿಗೆ ಬರೋಣ. ಸಂಬಂಧಗಳು, ಪ್ರೀತಿ ಮತ್ತು ಕುಟುಂಬ. ಇಲ್ಲಿ ನಾನು ನಿಮಗೆ ಒಂದು ಎಚ್ಚರಿಕೆ ನೀಡಬೇಕಾಗಿದೆ.
ತಿಂಗಳ ಮೊದಲ 13 ದಿನಗಳು ನಿಮ್ಮ ಏಳನೇ ಮನೆ, ಅಂದರೆ ವಿವಾಹ ಭಾವದ ಒಡೆಯ ಮಂಗಳ ಎಂಟನೇ ಮನೆಯಲ್ಲಿ ಕುಳಿತಿದ್ದಾನೆ. ಜ್ಯೋತಿಷ್ಯದಲ್ಲಿ ಏಳನೇ ಮನೆಯ ಒಡೆಯ ಎಂಟನೇ ಮನೆಗೆ ಹೋಗುವುದು ಒಳ್ಳೆಯದಲ್ಲ. ಒಂದೆಡೆ ನಿಮ್ಮ ಜೀವನ ಸಂಗಾತಿಯ ಆರೋಗ್ಯ ಸ್ವಲ್ಪ ಕೆಡಬಹುದು. ಉದಾಹರಣೆಗೆ ಗಂಟಲು ಸೋಂಕು, ಕೆಮ್ಮು, ಶೀತ ಅಥವಾ ಅಲರ್ಜಿ. ಅವರ ಬಗ್ಗೆ ಕಾಳಜಿ ವಹಿಸಿ. ಮತ್ತು ಇನ್ನೊಂದು ವಿಷಯ, ಈ ಸಮಯದಲ್ಲಿ ನಿಮ್ಮ ಸಂಗಾತಿಯ ಸ್ವಭಾವವು ತುಂಬಾ ಹಠಮಾರಿಯಾಗಿರುತ್ತದೆ ಎಂದು ಡೇಟಾ ಹೇಳುತ್ತದೆ. ಅವರ ಮಾತು ಲಕ್ಷ್ಮಣ ರೇಖೆಯಂತೆ ಇರುತ್ತದೆ. ಅವರು ಹಗಲು ಎಂದು ಹೇಳಿದರೆ ನೀವು ಹಗಲು ಎಂದು ಒಪ್ಪಿಕೊಳ್ಳಬೇಕು. ನೀವು ವಾದಿಸಿದರೆ ವಿಷಯ ತುಂಬಾ ಕೆಡಬಹುದು. ಪರಿಹಾರ ತುಂಬಾ ಸರಳವಾಗಿದೆ. ಜನವರಿ 1ರಿಂದ 13ರವರೆಗೆ ಮೌನ ವ್ರತ, ಅಂದರೆ ವಾದ ಮಾಡಬಾರದು.
ಅಹಂಕಾರವನ್ನು ಪಕ್ಕಕ್ಕಿಡಿ. ಪ್ರೇಮ ಸಂಬಂಧಗಳ ಬಗ್ಗೆ ಮಾತನಾಡುವುದಾದರೆ, ಜನವರಿ 13ರ ನಂತರದ ಸಮಯ ಪ್ರೇಮಿಗಳಿಗೆ ಸುವರ್ಣ ಸಮಯ. ಶುಕ್ರನು ಒಂಬತ್ತನೇ ಮನೆಗೆ ಹೋದಾಗ ನಿಮ್ಮ ಸಂಬಂಧದಲ್ಲಿ ಹೊಸ ಜೀವ ಬರುತ್ತದೆ.
ಸಿಂಗಲ್ ಆಗಿರುವವರು ಮತ್ತು ಸಂಗಾತಿಯನ್ನ ಹುಡುಕುತ್ತಿರುವವರಿಗೆ ಜನವರಿ 13ರಿಂದ ಜನವರಿ 31ರ ನಡುವಿನ ಸಮಯ ತುಂಬಾ ಒಳ್ಳೆಯದು. ದೂರದ ಪ್ರಯಾಣದಲ್ಲಿ ಅಥವಾ ಕಾಲೇಜಿನಲ್ಲಿ ಭೇಟಿಯಾಗುವ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರಬಹುದು. ಕುಟುಂಬದಲ್ಲಿ ಇನ್ನೊಂದು ಎಚ್ಚರಿಕೆ. ಕೇತು ನಿಮ್ಮ ನಾಲ್ಕನೇ ಮನೆ, ಅಂದರೆ ಮನೆಯ ಭಾವದಲ್ಲಿದ್ದಾರೆ ಮತ್ತು ರಾಹುವಿನ ದೃಷ್ಟಿ ಅವರ ಮೇಲೆ ಬೀಳುತ್ತಿದೆ. ನಾಲ್ಕನೇ ಮನೆ ಸುಖ ಮತ್ತು ತಾಯಿಯದ್ದು. ಮನೆಯ ಒಳಗಿನ ವಾತಾವರಣ ಸ್ವಲ್ಪ ಉದ್ವಿಗ್ನವಾಗಿರಬಹುದು. ಸಣ್ಣ ಪುಟ್ಟ ವಿಷಯಗಳಿಗೆ ಗೃಹ ಕಲಹ ಆಗುವ ಸಾಧ್ಯತೆ ಇದೆ. ಜನಸಂದಣಿಯಲ್ಲಿದ್ದರೂ ನೀವು ಒಂಟಿಯಾಗಿದ್ದೀರಿ ಎಂದು ನಿಮಗೆ ಅನ್ನಿಸಬಹುದು. ಸಲಹೆ ಇಷ್ಟೇ: ಮನೆಯಲ್ಲಿ ಯಾವುದಾದರೂ ವಿಷಯದ ಬಗ್ಗೆ ವಾದ ಶುರುವಾದರೆ ಅಲ್ಲಿಂದ ಸರಿದು ಬಿಡಿ. ರಾಹು ಕೇತುಗಳ ಈ ಅಕ್ಷವನ್ನ ಶಾಂತಗೊಳಿಸಲು ಉತ್ತಮ ಮಾರ್ಗವೆಂದರೆ ಪ್ರತಿಕ್ರಿಯಿಸದಿರುವುದು. ಗೃಹಿಣಿಯರಿಗೆ ವಿಶೇಷ ಸಂದೇಶ. ಈಗ ನಾನು ವಿಶೇಷವಾಗಿ ನಮ್ಮ ಮನೆಯ ಆಧಾರ ಸ್ತಂಭವಾಗಿರುವ ಗೃಹಿಣಿ ತಾಯಂದಿರು ಮತ್ತು ಸಹೋದರಿಯರೊಂದಿಗೆ ಮಾತನಾಡಲು ಬಯಸುತ್ತೇನೆ. ಇಡೀ ಮನೆ ನಿಂತಿರುವ ಅಡಿಪಾಯ ನೀವು. ಆದರೆ ಆಗಾಗ್ಗೆ ನಿಮ್ಮ ಬಗ್ಗೆ ರಾಶಿಫಲದಲ್ಲಿ ಚರ್ಚೆಯಾಗುವುದಿಲ್ಲ. ನೋಡಿ, ವೃಷಭ ರಾಶಿಯ ಗೃಹಿಣಿಯರಿಗೆ ಜನವರಿ 2026 ಸ್ವಲ್ಪ ಮಿಶ್ರ ಫಲವಾಗಿರುತ್ತದೆ. ಮೊದಲನೆಯದಾಗಿ, ನಿಮ್ಮ ನಾಲ್ಕನೇ ಮನೆಯಲ್ಲಿ ಕೇತು ಕುಳಿತಿದ್ದಾರೆ. ನಾಲ್ಕನೇ ಮನೆ ನಿಮ್ಮ ಮನಸ್ಸಿನ ಶಾಂತಿಯದ್ದು. ಕೇತು ಅಲ್ಲಿ ವೈರಾಗ್ಯ ನೀಡುತ್ತಾರೆ. ತಿಂಗಳ ಮೊದಲ 15 ದಿನಗಳು ನೀವು ಎಲ್ಲರಿಗಾಗಿಯೂ ಎಲ್ಲವನ್ನೂ ಮಾಡುತ್ತಿದ್ದೀರಿ, ಬೆಳಿಗ್ಗೆಯಿಂದ ಸಂಜೆಯವರೆಗೆ ದುಡಿಯುತ್ತಿದ್ದೀರಿ, ಆದರೆ ನಿಮ್ಮ ಬೆಲೆ ಯಾರಿಗೂ ತಿಳಿಯುತ್ತಿಲ್ಲ ಎಂದು ನಿಮಗೆ ಅನ್ನಿಸಬಹುದು. ಮನಸ್ಸಿನಲ್ಲಿ ವಿಚಿತ್ರವಾದ ಒಂಟಿತನ ಅಥವಾ ಉದಾಸೀನತೆ ಬರಬಹುದು. ನಾನು ಕೇವಲ ಯಂತ್ರವಾಗಿ ಉಳಿದುಬಿಟ್ಟಿದ್ದೀನಾ ಎಂದು ನಿಮಗೆ ಅನಿಸಬಹುದು. ನನ್ನ ಸಲಹೆ ಕೇಳಿ, ಇದು ಗ್ರಹಗಳ ಆಟ. ಮನಸ್ಸನ್ನು ಚಿಕ್ಕದು ಮಾಡಿಕೊಳ್ಳಬೇಡಿ. ಈ ಭಾವನೆ 15ನೇ ತಾರೀಖಿನ ನಂತರ ಹೊರಟು ಹೋಗುತ್ತದೆ. ಆರೋಗ್ಯದ ಬಗ್ಗೆ ಮಾತನಾಡುವುದಾದರೆ, ಜನವರಿ 13ರವರೆಗೆ ನಿಮ್ಮ ಒಡೆಯ ಶುಕ್ರ ಎಂಟನೇ ಮನೆಯಲ್ಲಿದ್ದಾನೆ. ಸೊಂಟ ನೋವು, ಕಾಲು ನೋವು ಅಥವಾ ಹಾರ್ಮೋನ್ಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಆಗಾಗ್ಗೆ ಗೃಹಿಣಿಯರು ತಮ್ಮ ಕಾಯಿಲೆಯನ್ನು ಮುಚ್ಚಿಡುತ್ತಾರೆ, ಅಯ್ಯೋ, ಮನೆಯ ಕೆಲಸ ಯಾರು ಮಾಡುತ್ತಾರೆ ಎಂದು. ಆದರೆ ನಾನು ಕೈಮುಗಿದು ಕೇಳಿಕೊಳ್ಳುತ್ತೇನೆ, ಜನವರಿಯ ಮೊದಲ 2 ವಾರಗಳು ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ವೈದ್ಯರ ಬಳಿ ಹೋಗಬೇಕಾದರೆ ತಕ್ಷಣ ಹೋಗಿ.
ಎರಡನೇ ಮನೆಯಲ್ಲಿ ಗುರು ವಕ್ರಿಯಾಗಿದ್ದಾರೆ. ಇದರರ್ಥ ಈ ತಿಂಗಳು ನಿಮ್ಮ ಕಿಚನ್ ಬಜೆಟ್ ಸ್ವಲ್ಪ ಏರುಪೇರಾಗಬಹುದು. ಹಠಾತ್ತನೆ ಮನೆಗೆ ಅತಿಥಿಗಳು ಬರುವುದರಿಂದ ಅಥವಾ ಯಾವುದಾದರೂ ಗೃಹೋಪಯೋಗಿ ವಸ್ತು ಕೆಡುವುದರಿಂದ ಅನಗತ್ಯ ಖರ್ಚು ಉಂಟಾಗಬಹುದು. ಆದರೆ ಒಂದು ಒಳ್ಳೆಯ ವಿಷಯವೂ ಇದೆ. ಎಂಟನೇ ಮನೆನೇ ಸಕ್ರಿಯವಾಗಿರುವುದು ನೀವು ನಿಮ್ಮ ಅಡಗಿಸಿಟ್ಟ ಉಳಿತಾಯದಿಂದ ಯಾವುದಾದರೂ ದೊಡ್ಡ ಕೆಲಸವನ್ನ ಸರಿಪಡಿಸುತ್ತೀರಿ ಎಂಬುದನ್ನು ತೋರಿಸುತ್ತದೆ.
ಮತ್ತು ಜನವರಿ 16ನೇ ದಿನ ಮಂಗಳನು ಉಚ್ಚನಾದಾಗ ನಿಮ್ಮ ಜೀವನದಲ್ಲಿ ಸಂತೋಷ ಮರಳುತ್ತದೆ. ಉಚ್ಚ ಮಂಗಳನು ನಿಮ್ಮ ಪತಿಗೆ ಅವರ ವೃತ್ತಿ ಜೀವನದಲ್ಲಿ ದೊಡ್ಡ ಯಶಸ್ಸು ಸಿಗುತ್ತದೆ ಎಂಬುದನ್ನು ಸೂಚಿಸುತ್ತಾನೆ. ಇದರಿಂದ ಮನೆಯ ವಾತಾವರಣ ಸಂತೋಷಮಯವಾಗುತ್ತದೆ. ಇದಲ್ಲದೆ ರಾಹು 10ನೇ ಮನೆಯಲ್ಲಿದ್ದಾರೆ. ನೀವು ಮನೆಯಲ್ಲೇ ಕುಳಿತು ಯಾವುದಾದರೂ ಸಣ್ಣ ಕೆಲಸವನ್ನ ಪ್ರಾರಂಭಿಸಲು ಬಯಸಿದರೆ ಈ ಸಮಯ ಚಿನ್ನದ ಮೇಲಿನ ಹೊಳಪಿನಂತೆ. ನಿಮ್ಮ ಪ್ರತಿಭೆಯನ್ನು ಹೊರತನ್ನಿ. ಗೃಹಿಣಿಯರಿಗೆ ಒಂದು ಸಣ್ಣ ಪರಿಹಾರ. ಸಂಜೆ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರದಲ್ಲಿ ಅಥವಾ ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನು ತಪ್ಪದೇ ಹಚ್ಚಿ. ಇದರಿಂದ ಕೇತುವಿನ ಮಾನಸಿಕ ಒತ್ತಡ ದೂರವಾಗುತ್ತದೆ ಮತ್ತು ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ.
ವಿದ್ಯಾರ್ಥಿಗಳಿಗೆ ಈಗ ವಿದ್ಯಾರ್ಥಿಗಳ ವಿಷಯ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಒಂದು ಯೂ ಟರ್ನ್ನಂತಿದೆ. ಜನವರಿ 17ಕ್ಕಿಂತ ಮೊದಲು ಬುಧ 8ನೇ ಮನೆಯಲ್ಲಿದ್ದಾನೆ. ನಿಮ್ಮ ಮೆದುಳು ಮಂಜಿನಲ್ಲಿ ಇರುತ್ತದೆ. ನೀವು ಇತಿಹಾಸದ ಪುಸ್ತಕ ತೆರೆಯುತ್ತೀರಿ, ಆದರೆ ಭೂಗೋಳದ ಆಲೋಚನೆಗಳು ಬರುತ್ತವೆ. ಏಕಾಗ್ರತೆ ಸಾಧಿಸುವುದು ಕಷ್ಟವಾಗುತ್ತದೆ. ಆದರೆ ಜನವರಿ 17ರಂದು ಬುಧ 9ನೇ ಮನೆಗೆ ಬಂದ ತಕ್ಷಣ ಎಲ್ಲವೂ ಬದಲಾಗುತ್ತದೆ. ಹಠಾತ್ತನೆ ಎಲ್ಲವೂ ಅರ್ಥವಾಗಲು ಶುರುವಾಗುತ್ತದೆ. ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದರೆ ಅಥವಾ ವಿದೇಶಕ್ಕೆ ಹೋಗಿ ಓದುವ ಕನಸು ಕಾಣುತ್ತಿದ್ದರೆ, ಜನವರಿ 17ರ ನಂತರ ಫೈಲ್ ಹಾಕಿ ಫಾರ್ಮ್ ತುಂಬಿರಿ. ಯಶಸ್ಸು ನಿಮ್ಮ ಪಾದಗಳನ್ನು ಮುಟ್ಟುತ್ತದೆ. ಉನ್ನತ ಶಿಕ್ಷಣಕ್ಕೆ ಇದು ಅತ್ಯುತ್ತಮ ಸಮಯ. ಪರಿಹಾರಗಳು. ಸ್ನೇಹಿತರೆ, ನಾನು ಹೇಳಿದಂತೆ ಗ್ರಹಗಳು ತಮ್ಮ ಕೆಲಸವನ್ನು ಮಾಡುತ್ತವೆ. ಆದರೆ ನಾವು ಕರ್ಮ ಮಾಡುವ ಮೂಲಕ ಅವುಗಳ ಪ್ರಭಾವವನ್ನು ಬದಲಾಯಿಸಬಹುದು. ಜನವರಿ 2026 ಅನ್ನು ನಿಮಗೆ ಸ್ಮರಣೀಯವಾಗಿಸಲು ನೀವು ಈ 4 ಪರಿಹಾರಗಳನ್ನು ತಪ್ಪದೇ ಮಾಡಬೇಕು. ಈ ಪರಿಹಾರಗಳು ನಮ್ಮ ಡೇಟಾ ಮತ್ತು ಶಾಸ್ತ್ರಗಳನ್ನು ಆಧರಿಸಿವೆ.
ಹನುಮಾನ್ ಚಾಲೀಸಾ ಕವಚ. ಆರಂಭದಲ್ಲಿ 8ನೇ ಮನೆಯಲ್ಲಿ ಗ್ರಹಗಳ ಭಾರೀ ಸಮೂಹವಿರುವುದರಿಂದ ಮತ್ತು ನಂತರ ಮಂಗಳ ಉಚ್ಚನಾಗುತ್ತಿರುವುದರಿಂದ ಹನುಮಂತನು ಈ ತಿಂಗಳ ಅತಿ ದೊಡ್ಡ ರಕ್ಷಕ. ನಿಯಮ ಮಾಡಿಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಒಮ್ಮೆ ಹನುಮಾನ್ ಚಾಲೀಸಾವನ್ನು ತಪ್ಪದೇ ಪಠಿಸಿ. ಇದು ನಿಮ್ಮನ್ನು ಪ್ರತಿ ಅಪಘಾತ, ಗುಪ್ತ ಶತ್ರು ಮತ್ತು ಭಯದಿಂದ ರಕ್ಷಿಸುತ್ತದೆ. 2. ಶುಕ್ರನಿಗೆ ಬಲ ನೀಡಿ. ನೀವು ವೃಷಭ ರಾಶಿಯವರು, ನಿಮ್ಮ ಒಡೆಯ ಶುಕ್ರ. ಮಂತ್ರವನ್ನು ಬರೆದಿಟ್ಟುಕೊಳ್ಳಿ. ಓಂ ದ್ರಾಂ ದ್ರೀಂ ದ್ರೌಂ ಸ ಶುಕ್ರಾಯ ನಮಃ. ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸಿ ಮತ್ತು ಶುಕ್ರವಾರದಂದು ಬಿಳಿ ಬಟ್ಟೆಗಳನ್ನು ಧರಿಸಿ ಅಥವಾ ನಿಮ್ಮ ಬಟ್ಟೆಗಳ ಮೇಲೆ ಸ್ವಲ್ಪ ಅತ್ತರು ಹಚ್ಚಿಕೊಳ್ಳಿ. ಇದರಿಂದ ನಿಮ್ಮ ಲಗ್ನ ಅಧಿಪತಿ ಬಲಶಾಲಿಯಾಗುತ್ತಾನೆ ಮತ್ತು ಆರೋಗ್ಯ ಚೆನ್ನಾಗಿರುತ್ತದೆ. 3. ಸೂರ್ಯನಿಗೆ ಅರ್ಘ್ಯ. ಜನವರಿ 14ನೆಯವರೆಗೆ ಸೂರ್ಯ 8ನೇ ಮನೆಯಲ್ಲಿ ದುರ್ಬಲನಾಗಿದ್ದಾನೆ. ನಿಮ್ಮ ಚೈತನ್ಯವನ್ನು ಕಾಪಾಡಿಕೊಳ್ಳಲು ಪ್ರತಿದಿನ ಬೆಳಿಗ್ಗೆ ತಾಮ್ರದ ಪಾತ್ರೆಯಿಂದ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿ. ನೀರಿನಲ್ಲಿ ಸ್ವಲ್ಪ ಸಕ್ಕರೆ ಅಥವಾ ಕೆಂಪು ಹೂವನ್ನು ಹಾಕಿಕೊಳ್ಳಿ.
4. ಗುರುವಿನ ದಾನ. ಹಣದ ಹರಿವನ್ನು ಸುಗಮಗೊಳಿಸಲು ಗುರು ವಕ್ರಿಯಾಗಿರುವುದರಿಂದ ಗುರುವಾರದಂದು ದೇವಸ್ಥಾನದಲ್ಲಿ ಅಥವಾ ಅಗತ್ಯವಿರುವವರಿಗೆ ಕಡ್ಲೆಬೇಳೆಯನ್ನು ಚಾಣಾದಲ್ ದಾನ ಮಾಡಿ.
ಹಾಗಾದರೆ ಸ್ನೇಹಿತರೆ, ಇದಾಗಿತ್ತು ವೃಷಭ ರಾಶಿಯ ಜನವರಿ 2026ರ ಲೆಕ್ಕಾಚಾರ. ನೆನಪಿಡಿ, 13ನೇ ತಾರೀಖಿನವರೆಗೆ ನೀವು ಕೇವಲ ನಿಂತುಕೊಳ್ಳಬೇಕು ಮತ್ತು 13ನೇ ತಾರೀಖಿನ ನಂತರ ನೀವು ಗೆಲ್ಲಬೇಕು. 66 ವರ್ಷಗಳ ನಂತರ ರೂಪುಗೊಳ್ಳುತ್ತಿರುವ ಈ ಮಹಾಯೋಗವು ನಿಮ್ಮ ಜೀವನದಲ್ಲಿ ನೀವು ವರ್ಷಗಳಿಂದ ಕಾಯುತ್ತಿದ್ದ ಸಂತೋಷವನ್ನು ತರಲಿ. ನಿಮ್ಮ ಜಾತಕದಲ್ಲಿ ಶನಿ ಮತ್ತು ಮಂಗಳನ ಡಿಗ್ರಿಯನ್ನು ಖಂಡಿತವಾಗಿ ಪರೀಕ್ಷಿಸಿಕೊಳ್ಳಿ, ಏಕೆಂದರೆ ಅದರಿಂದ ಫಲಿತಾಂಶಗಳ ತೀವ್ರತೆ ತಿಳಿಯುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ವೃಷಭ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಶೇರ್ ಮಾಡಿ. ಮತ್ತು ಹೌದು, ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಅಥವಾ ಹರ ಹರ ಮಹಾದೇವ್ ಎಂದು ಬರೆದು ನಿಮ್ಮ ಹಾಜರಾತಿಯನ್ನು ತಪ್ಪದೇ ಹಾಕಿ. ನಿಮ್ಮ ಕಾಮೆಂಟ್ಗಳು ನನಗೆ ತುಂಬಾ ಪ್ರೇರಣೆ ನೀಡುತ್ತವೆ. ನಾನು ನಿಮ್ಮಿಂದ ವಿದಾಯ ತೆಗೆದುಕೊಳ್ಳುತ್ತೇನೆ. ಮುಂದಿನ ತಿಂಗಳು ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಗುತ್ತಿರಿ ಮತ್ತು ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. ಹರ ಹರ ಮಹಾದೇವ್.